ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಈ ವಿಷಯಕ್ಕೆ ಸಂಬಂಧಿಸಿದ ಮೊದಲನೇ ಪಾಠವಾದ ಜಗತ್ತಿನ ಪ್ರಮುಖ ಘಟನೆಗಳು ಈ ಪಾಠಕ್ಕೆ ಸಂಬಂಧಿಸಿದ ಬಿಟ್ಟ ಸ್ಥಳ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ನಮ್ಮ ಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗಿನ್ನೂ ಯಾವ ಯಾವ ತರಗತಿಯ ಯಾವ ಯಾವ ವಿಷಯಕ್ಕೆ ಸಂಬಂಧಿಸಿದ ಯಾವ ಯಾವ ಒಂದು ಪಾಠಗಳ ಒಂದು ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿದರೆ ಡೆಫಿನೆಟ್ಲಿ ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ವಿಡಿಯೋವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬನ್ನಿ ನೋಡೋಣ. ಮೊದಲನೇ ಬಿಟ್ಟ ಸ್ಥಳ, ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್ ಬೈಬಲ್. ಎರಡನೇದು, ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಯಾವುದು? ಮೆಕ್ಕಾ. ಕುಬ್ಲಾಯ್ ಖಾನ್ ಡ್ಯಾಶ್ನ ಮೊಮ್ಮಗ, ಚಂಗಿಸ್ ಖಾನ್ನ ಮೊಮ್ಮಗ. ನಾಲ್ಕನೇದು, ಟರ್ಕರ ಮೂಲ ಡ್ಯಾಶ್ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಮಧ್ಯ ಏಷ್ಯಾದ ತುರ್ಕಿಸ್ತಾನ. ನೆಕ್ಸ್ಟ್ ಬನ್ನಿ ಎರಡನೇದು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಸೊ ನಾನಿಲ್ಲಿ ಬರೆದಿದ್ದೀನಿ. ಸೊ ಬನ್ನಿ ನೋಡೋಣ. ಸೊ ನೀವು ನೋಟ್ಸನ್ನು ಬರೀತಿರುವಾಗಲೂ ಅಷ್ಟೇ. ಸೊ ಅಧ್ಯಾಯ ಒಂದು ಇತಿಹಾಸ, ಜಗತ್ತಿನ ಪ್ರಮುಖ ಘಟನೆಗಳು ಅಂತ ಹೇಳ್ಬಿಟ್ಟು ಪಾಠದ ಹೆಸರನ್ನು ಬೋಲ್ಡ್ ಲೆಟರ್ಸಲ್ಲಿ ಬರೆದು ಕೆಳಗಡೆ ಕ್ವಶನನ್ನು ರೆಡ್ ಇಂಕಲ್ಲಿ ಬರೀರಿ, ನೆಕ್ಸ್ಟು ಆನ್ಸರನ್ನು ಬ್ಲೂ ಇಂಕಲ್ಲಿ. ಸೊ ಮೊದಲನೇ ಪ್ರಶ್ನೆ ಬಂದು, ಏಸು ಕ್ರಿಸ್ತ ಎಲ್ಲಿ ಜನಿಸಿದರು, ಅವರ ತಾಯಿ ಯಾರು? ಏಸು ಕ್ರಿಸ್ತ ಎಲ್ಲಿ ಜನಿಸಿದ್ರು ಮತ್ತೆ ಅವರ ತಾಯಿ ಯಾರು? ಉತ್ತರ, ಏಸು ಕ್ರಿಸ್ತ ಬೆತ್ಲಹೇಮ್ ಇಸ್ರೇಲ್ ಎಂಬಲ್ಲಿ ಜನಿಸಿದರು. ಅವರ ತಾಯಿಯ ಹೆಸರು ಮೇರಿ. ಏಸು ಕ್ರಿಸ್ತ ಬೆತ್ಲಹೇಮ್ ಇಸ್ರೇಲ್ ಎಂಬಲ್ಲಿ ಜನಿಸಿದರು. ಅವರ ತಾಯಿಯ ಹೆಸರು ಮೇರಿ. ನೆಕ್ಸ್ಟ್ ಪ್ರಶ್ನೆ ಎರಡನೇದು, ಏಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಅದಕ್ಕೆ ಉತ್ತರ, ಏಸು ಕ್ರಿಸ್ತರ ಮುಖ್ಯ ಬೋಧನೆಗಳೆಂದರೆ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು. ಎರಡನೇದು, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸು ಎಂದರು. ಮಾನವ ಸೇವೆಯೇ ದೇವರ ಸೇವೆ ಎಂದರು. ಮತ್ತೊಮ್ಮೆ, ಏಸುಕ್ರಿಸ್ತನ ಮುಖ್ಯ ಬೋಧನೆಗಳೆಂದರೆ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಸಾರಿ ಹೇಳಿದರು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸು, ಮಾನವ ಸೇವೆಯೇ ದೇವರ ಸೇವೆ ಎಂದರು. ಈ ರೀತಿಯಾಗಿ ಪಾಯಿಂಟ್ಸ್ ಪಾಯಿಂಟ್ಸ್ ಹಾಕಿ ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು?
ಉತ್ತರ, ಪ್ಯಾಲೆಸ್ತೇನ್ ಅಟೋಮಾನ್ ಟರ್ಕರ ವಶದಲ್ಲಿದ್ದರೂ ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ದರು. ಟರ್ಕರು ಜೆರುಸಲಾಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣವಾಗಿತ್ತು. ಈ ಯುದ್ಧ ಅಂತಂದರೆ ಕ್ರೂಸೈಡ್ ಯುದ್ಧ. ಮತ್ತೊಮ್ಮೆ, ಪ್ಯಾಲೆಸ್ತೈನ್ ಅಟೋಮಾನ್ ಟರ್ಕರ ವಶದಲ್ಲಿದ್ದರೂ ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ದರು. ಟರ್ಕರು ಜೆರುಸಲಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣವಾಗಿತ್ತು. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವೆಂದರೆ, ಇದನ್ನು ಸಹ ಪಾಯಿಂಟಲ್ಲಿ ಬರೀರಿ. ದೇವನೊಬ್ಬನೇ, ಏಕದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ. ದೇವನು ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಪ್ರತಿಯೊಬ್ಬ ಮುಸಲ್ಮಾನನೂ ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಮತ್ತೊಮ್ಮೆ, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವೆಂದರೆ, ದೇವನೊಬ್ಬನೇ, ಏಕದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ. ದೇವನು ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಇದೆಲ್ಲ ಈ ಮೂರು ಪಾಯಿಂಟ್ಸು ಸಹ ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು. ಅದಾದಮೇಲೆ ನೆಕ್ಸ್ಟ್ ಕ್ವಶನ್, ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಅವರು ಯಾವ ರೀತಿಯ ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನೋದನ್ನು ಹೇಳಬೇಕು. ಸೊ ಅರಬ್ಬರ ಕೊಡುಗೆಗಳು, ನಾನಿಲ್ಲಿ ಮೂರು ಕೊಡುಗೆಗಳನ್ನು ಬರೆದಿದ್ದೀನಿ. ನೀವು ಎರಡು ಅಂತ ಮೆನ್ಷನ್ ಮಾಡಿದ್ದಾರೆ, ಎರಡು ಅಂತ ಬರೆದ್ರೂ ನಡೆಯುತ್ತೆ. ಇದರೊಳಗಡೆ ಯಾವುದಾದ್ರೂ ಎರಡು ಬರೆದ್ರೂ ನಡೆಯುತ್ತೆ. ಮೊದಲನೇದಾಗಿ, ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಎರಡನೇದಾಗಿ, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಅದಾದಮೇಲೆ ನೆಕ್ಸ್ಟು, ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ಮತ್ತೊಂದ್ಸಲಿ ಹೇಳೋಣ ಅರಬ್ಬರ ಕೊಡುಗೆಗಳು. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ.
ಎರಡನೇ ಪಾಯಿಂಟ್, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ನೆಕ್ಸ್ಟ್ ಮೂರನೇ ಪಾಯಿಂಟ್, ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ಇಲ್ಲಿ ಪ್ರಶ್ನೆಯಲ್ಲೇ ಕೇಳಿದರೆ ಅರಬ್ಬರ ಯಾವುದಾದ್ರೂ ಎರಡು ಕೊಡುಗೆಗಳು ಅಂತ ಹೇಳಿ. ಸೊ ನೀವು ಈ ಮೂರು ಕೊಡುಗೆಗಳಲ್ಲಿ ಎರಡನ್ನ ಮೆನ್ಷನ್ ಮಾಡಿದ್ರೆ ಸಾಕು. ಇಷ್ಟೇ ಅಲ್ಲದೆ ನಿಮ್ಮ ಪುಸ್ತಕದಲ್ಲಿ ಇನ್ನೂ ಅರಬ್ಬರ ಕೊಡುಗೆಗಳು ಇದ್ದಾವೆ, ಅದರೊಳಗೂ ಸಹ ಅದರೊಳಗಡೆ ಬೇಕಾದರೆ ಯಾವುದಾದ್ರೂ ಎರಡನ್ನ ನೀವು ಆರಿಸ್ಕೊಂಡು ಬರೀಬಹುದು. ಓಕೆ, ಬನ್ನಿ ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಅಟೋಮಾನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಅಟೋಮಾನ್ ಟರ್ಕರ್ ಇದಾರಲ್ಲ, ಅವರ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಅದನ್ನು ಸಹ ಪಾಯಿಂಟಲ್ಲಿ ಬರೆದಿದ್ದೀನಿ. ಫ್ರೆಂಡ್ಸ್, ಒಂದು ಕಿವಿ ಮಾತು ಏನಪ್ಪ ಅಂತಂದರೆ, ಸಮಾಜವನ್ನು ನೋಟ್ಸನ್ನು ಬರೀತಿರುವಾಗ ಅಥವಾ ಸಮಾಜವನ್ನು ನೀವು ಅಧ್ಯಯನ ಮಾಡ್ತಿರುವಾಗ, ಕಲಿತಾ ಇರುವಾಗ, ಎಕ್ಸಾಮ್ಗೋಸ್ಕರ ಆಗಿರ್ಬೋದು, ಈ ರೀತಿ ಪಾಯಿಂಟ್ಸ್ ಮೂಲಕನೇ ಕಲೀರಿ. ಸೊ ಪಾಯಿಂಟ್ಸ್ ಮಾಡಿ ಕಲಿಯೋದ್ರಿಂದ ಬಹಳಷ್ಟು ಪಾಯಿಂಟ್ಸ್ ಆಗುತ್ತೆ, ನಿಮ್ಮ ಆನ್ಸರ್ ಬಹಳ ಲೆಂದಿಯಾಗಿ ಕಾಣಿಸುತ್ತೆ, ನೀವು ಬಹಳ ಈಸಿಯಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ನೆನ್ಪಿಡ್ಕೊಳ್ಬಹುದು ಈ ರೀತಿ ಪಾಯಿಂಟನ್ನು ಮಾಡೋದ್ರಿಂದ. ಓಕೆನಾ? ಬನ್ನಿ, ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳಾದರು ಇವರು ಇಸ್ಲಾಂ ಅನುಯಾಯಿಗಳಾದರು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿದರು.